Lokavani ನ್ಯೂಸ್ನ ಆತ್ಮೀಯ ವೀಕ್ಷಕರಿಗೆಲ್ಲ ನಿಮ್ಮ ಬಸವರಾಜ್ ಮಾಡುವ ಆ, ವಂದನೆಗಳು ಹಾಗೆ ಸ್ವಾಗತ. ಆತ್ಮೀಯರೇ, ಈ ಮೊದಲೇ ಆ, ಲೋಕವಾಣಿ ನ್ಯೂಸ್ನ ಆರಂಭಿಕ ಸಂದರ್ಭದಲ್ಲಿ ತಿಳಿಸಿರುವಂತೆ ಆ, ದೈನಂದಿನ ಸುದ್ದಿಗಳು, ರಾಜಕೀಯ ವಿದ್ಯಮಾನಗಳು ಸೇರಿದಂತೆ ಇತರೆ ಸುದ್ದಿಗಳೊಂದಿಗೆ ಈ ಒಂದು ಚಾನಲ್ನ ಒಂದು ಹುಟ್ಟುಹಾಕುವ ನಿಟ್ಟಿನಲ್ಲಿ ವಿಶೇಷವಾದಂಥ ಒಂದು ವಿಚಾರವನ್ನು ಇಟ್ಕೊಂಡು ಹುಟ್ಟುಹಾಕಿರುವಂಥ ನಾನು ಅಭಿಪ್ರಾಯನ ತಮಗೆ ವ್ಯಕ್ತಪಡಿಸಿದೆ. ಸೊ ಅದೇ ರೀತಿಯಲ್ಲಿ ಆ ಸಂದರ್ಭದಲ್ಲಿ ಆ, ಈಗ ಆ ವಿಚಾರವಾಗಿ ನಾವು ಆ, ಲೋಕವಾಣಿ ಡಿಜಿಟಲ್ ಚಾನಲ್ ವತಿಯಿಂದ ಆ, ಸಾಧನೆ ಪ್ರೇರಣೆ ಅನ್ನುವಂಥ ಒಂದು ವಿಶೇಷ ಸರಣಿ ಆ, ಅನ್ನ ಆರಂಭಿಸುತ್ತಿರುವಂಥದ್ದು. ಆ ಒಂದು ಸರಣಿ ಅಡಿಯಲ್ಲಿ ಆ, ಪ್ರಪ್ರಥಮ ಮುನ್ನುಡಿಯಾಗಿ ಇವತ್ತು ನಾವು ವಿಶೇಷ ಒಬ್ಬ ಕ್ರೀಡಾ ಸಾಧಕರು, ಹಿರಿಯ ಕ್ರೀಡಾ ಸಾಧಕರು, ಆ, ಸಾಧನೆ ಮೂಲಕ ಮತ್ತಷ್ಟು ಜನರಿಗೆ ಪ್ರೇರಣೆಯಾಗಿ ತಮ್ಮ ಜೀವನವನ್ನೇ ಕ್ರೀಡಾಗೆ ಒಂದು ಮುಡಿಪಾಗಿಟ್ಟು ಆ, ಪ್ರೇರಣೆ ಆದಂಥ ಒಂದು ವಿಶೇಷ ವ್ಯಕ್ತಿಯನ್ನು ನಾನು ಇವತ್ತು ತಮಗೆ ಪರಿಚಯ ಮಾಡಿಕೊಡ್ತಾ ಇದ್ದೀನಿ. ಆ, ಬಸವನಾಡು ಪಂಚ ನದಿಗಳ ಬೀಡು ಎಂದು ಖ್ಯಾತಿಯಾಗಿರುವಂಥ ವಿಜಯಪುರ ಜಿಲ್ಲೆಗೆ ಮತ್ತೊಂದು ಖ್ಯಾತಿ ಹೆಸರಿನ ಮೂಲಕ ಖ್ಯಾತಿಯಾಗಿರುವಂಥ ಅದು ಅಖಂಡ ವಿಜಯಪುರ ಜಿಲ್ಲೆ ಸೈಕ್ಲಿಸ್ಟ್ಗಳ ತವರೂರು ಅಂತ ಕೂಡ ನಾವು ಖ್ಯಾತಿಯಾಗಿರುವಂಥ ಇದರಲ್ಲೂ ಸಾಕಷ್ಟು ಜನ ಸೈಕ್ಲಿಸ್ಟ್ಗಳು ಇಲ್ಲಿ ಸಾಧನೆ ಮಾಡಿದ್ದಾರೆ. ಸೊ ಆ ಒಂದು ಸೈಕ್ಲಿಸ್ಟ್ ಪಟುಗಳ ಆ, ಸಾಧಕರಲ್ಲಿ ಅಗ್ರಣೀಯ ಪಂಕ್ತಿಯಲ್ಲಿ ಬರುವಂಥ ಹಿರಿಯ ಸೈಕ್ಲಿಸ್ಟ್ ಪಟು ನಮ್ಮ ವಿಜಯಪುರ ಜಿಲ್ಲೆಯ ಕೋಲಾರ ಪಟ್ಟಣ, ಅಂದರೆ ಕೃಷ್ಣಾ ತೀರದಲ್ಲಿ ಬರುವಂಥ ಆ, ಕೆನೆಮೊಸರು ಖ್ಯಾತಿಯ ಕೋಲಾರ ಪಟ್ಟಣದ ಹೆಮ್ಮೆಯ ಕ್ರೀಡಾ ತರಬೇತುದಾರ, ಸೈಕ್ಲಿಸ್ಟ್ ಪಟು ಹಾಗೂ ರೈತರು ಆಗಿರುವಂಥ ದುಂಡಪ್ಪ ಅಥಣಿಯವರು ಬೇ ಕೇವಲ ಒಂದು ಸಾಧಕರಲ್ಲ, ಆ ಒಂದು ಕ್ರೀಡಾ ಸಾಧನೆ, ಕ್ರೀಡಾ ಜೀವನದ ಸಂದರ್ಭದಲ್ಲಿ ಅವರು ಎದುರಿಸುವಂಥ ರೋಚಕ ಸನ್ನಿವೇಶಗಳು, ಘಟನಾವಳಿಗಳು, ಅವರು ಮಾಡಿರುವಂಥ ಒಂದು ಆ, ಒಂದು ಕಸರತ್ತು. ಸೊ ಅದರಲ್ಲಿ ಕೆಲವು ವಿಚಾರಗಳನ್ನ ನಾನು ತಮ್ಗೆ ಆ, ಸಂಕ್ಷಿಪ್ತವಾಗಿ ಹೇಳೋದಾದರೆ, ಅವರು ಒಂದು ಚಂಡೀಗಢದಲ್ಲಿ ಆ, ರಾಷ್ಟ್ರೀಯ ಮಟ್ಟದ ಸೈಕ್ಲಿಂಗ್ ಪಟಕ್ಕೆ ಹೋಗ್ತಾರೆ. ಆ ಒಂದು ಸೈಕ್ಲಿಂಗ್ ರೇಸ್ನಲ್ಲಿ ಅವರು ಆಯ್ಕೆಯಾಗಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪಾಲ್ಗೊಳ್ಳಲು ಒಂದು ಸುಮಾರು ಒಂದೂವರೆ ತಿಂಗಳು ಅವರು ತರಬೇತಿಯನ್ನು ಪಡೀತಾರೆ. ಆ ಒಂದು ತರಬೇತಿಯನ್ನು ಪಡೆದ ತಕ್ಷಣ ಅಲ್ಲಿಂದ ಅವ್ರಿಗೆ ಆ ಒಂದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಆ, ಪಾಲ್ಗೊಳ್ಳಲು ಬ್ಯಾಂಕಾಕ್ಗೆ ಹೋಗುವಂಥ ಸಂದರ್ಭ ಬರುತ್ತೆ. ಆ ಒಂದು ಬ್ಯಾಂಕಾಕ್ ಹೋಗಬೇಕಾದ್ರೆ ಅವರು ಅಲ್ಲಿ ಕ್ರೀಡಾ ತರಬೇತುದಾರರು ಹೇಳ್ತಾರೆ, ದುಂಡಪ್ಪ ಅವರೇ, ನೀವು ಆ, ಬ್ಯಾಂಕಾಕ್ ಹೋಗಿ ಅಲ್ಲಿ ನೀವು ದೇಶವನ್ನು ಪ್ರತಿನಿಧಿಸಿ ಆ ಒಂದು ಆ, ವ- ಕ್ರೀಡಾ ಇದರಲ್ಲಿ ಭಾಗವಹಿಸಿ ಬರಬೇಕು ಅನ್ನುವಂಥದ್ದು. ಅವಾಗ ಬ್ಯಾಂಕಾಕ್ಗೆ ಅವರು ಮುಗ್ಧ, ದುಂಡರಸರು ಮುಗ್ಧರು, ಅವ್ರಿಗೇನೂ ಗೊತ್ತಿರಲ್ಲ. ಅವ್ರು ಹೆಂಗೆ ಹೋಗಬೇಕು ಅಂದಾಗ ವಿಮಾನದಲ್ಲಿ ಹೋಗ್ಬೇಕಾಗತ್ತೆ ಅಂತ ಅನ್ನುವಂಥ ಮಾತನ್ನು ತರಬೇತುದಾರ ಹೇಳಿದಾಗ ಅವರು ಭಯಗೊಂಡು ವಿಮಾನದಲ್ಲಿ ಹೋದ್ರೆ ನಾನು ಸಾಯ್ತೀನಿ, ಜೀವ ಹೋಗ್ತದೆ ಅನ್ನೋಂಥ ಒಂದು ಭಯದಲ್ಲಿ ಅಲ್ಲಿಂದ ತಪ್ಪಿಸ್ಕೊಂಡು ಬರ್ತಾರೆ. ಸೊ ಅಲ್ಲಿ ಅವರು ಒಂದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೋಗಿ ಒಂದು ಮಿಂಚುವಂಥ ಒಂದು ಸನ್ನಿವೇಶ, ಸದಾವಕಾಶವನ್ನು ಅವಕಾಶ ವಂಚಿತರಾಗ್ತಾರೆ, ಅದನ್ನು ಕಳ್ಕೊಳ್ತಾರೆ. ಸೊ ಅದ್ರ ಜೊತೆಗೆ ಅವರು ಸೈಕಲಿಸ್ಟ್ ಸೈಕಲ್ನಲ್ಲಿ ಆ, ಒಂದು ಇಂದಿರಾ ಗಾಂಧಿ ದೆಹಲಿಯಲ್ಲ ಇಂದಿರಾ ಗಾಂಧಿ ಅವ್ರನ್ನ ಭೇಟಿಯಾಗಿ ಸೈಕಲ್ನಲ್ಲಿ ಕೇವಲ ನಾಲ್ಕು ದಿನಗಳಲ್ಲಿ ತಮ್ಮ ಕೋಲಾರ ಪಟ್ಟಣಕ್ಕೆ ಬರ್ತಾರೆ. ದೆಹಲಿಯಿಂದ ಕೋಲಾರ ಪಟ್ಟಣಕ್ಕೆ ಕೇವಲ ನಾಲ್ಕು ದಿನಗಳಲ್ಲಿ ಸೈಕಲ್ ಮೂಲಕನೇ ಬರ್ತಾರೆ. ಅದೇ ರೀತಿ ಸೈಕಲ್ನಲ್ಲಿ ಅವರು ಚಂಬಲ್ ಕಣಿವೆ, ಚಂಬಲ್ ಕಣಿವೆಯಲ್ಲೆಲ್ಲ ತಮ್ಮ ಊಟಕ್ಕೋಸ್ಕರ ಸುತ್ತು ಆಡಿ ಅಲ್ಲಿ ಚಂಬಲ್ ಕಣಿವೆಯ ರಾಣಿ ಎಂದು ಕುಖ್ಯಾತಿ ಪಡೆದಿರುವಂಥ ಪೂನಂ ದೇವಿ ಅವ್ರನ್ನ ಭೇಟಿ ಆಗ್ತಾರೆ, ಅವರೊಂದಿಗೆ ಊಟವನ್ನು ಸಹ ಮಾಡಿ ಬರ್ತಾರೆ. ಹೀಗೆ ಸಾಕಷ್ಟು ರೋಚಕ ಅತಿ ರೋಚಕವಾದಂಥ ಸನ್ನಿವೇಶಗಳು, ಘಟನೆಗಳು ಅವರ ಜೀವನದಲ್ಲಿ ಆಗಿರುವಂಥದ್ದು. ಅಂಥ ರೋಚಕ ಘಟನೆ ಘಟನಾವಳಿಗಳನ್ನು, ಮಾತುಗಳನ್ನು ಅವರಿಂದನೇ ಕೇಳೋಣ ಬನ್ನಿ ವೀಕ್ಷಕರೇ. ಲೋಕವಾಣಿ ವೀಕ್ಷಕರಿಗೆ ಆತ್ಮೀಯ ಸ್ವಾಗತ. ಇವತ್ತು ನಾವು ಅವಳಿ ಜಿಲ್ಲೆಯ ಅಪ್ರತಿಮ ಸೈಕ್ಲಿಸ್ಟ್ ಪಟು, ಹೆಸರಾಂತ ಸೈಕ್ಲಿಸ್ಟ್ ತರಬೇತುದಾರರು ಆಗಿರುವಂಥ ಕೋಲಾರ ಪಟ್ಟಣದ ದುಂಡಪ್ಪ ಅಥಣಿಯವರ ನಿವಾಸಕ್ಕೆ ಆಗಮಿಸಿದ್ವಿ. ಅವರೊಂದು ಕ್ರೀಡಾ ಸಾಧನೆ, ಅವರ ಒಂದು ಕ್ರೀಡಾ ಜೀವನದಲ್ಲಿ ಎದುರಿಸುವಂಥ ಸನ್ನಿವೇಶಗಳು, ಸಾಧನೆಗಳು ಹಾಗೂ ಪ್ರಮುಖ ಘಟನಾವಳಿಗಳು, ರೋಚಕ ಘಟನಾವಳಿಗಳನ್ನು ಅವರ ಬಾಯಿಂದನೇ ಕೇಳುವಂಥ ಒಂದು ಸುಸಂದರ್ಭ ನಮಗೆ ಒದಗಿರುವ ಒದಗಿರುವಂಥದ್ದು. ಸೊ ಇವತ್ತು ನಾವು ದುಂಡಪ್ಪ ಅಥಣಿಯವ್ರ ಜೊತೆ ಇದ್ದೀವಿ. ನಮಸ್ಕಾರ ದುಂಡಪ್ಪ ಅಥಣಿ ಕಕ್ಕರ, ತಮಗೆ ಲೋಕವಾಣಿ ನ್ಯೂಸ್ಗೆ ಆತ್ಮೀಯ ಸ್ವಾಗತ.
ನಮಸ್ಕಾರ ನಮಸ್ಕಾರ.
ಇವತ್ತು ತಾವು ಅವಳಿ ಜಿಲ್ಲೆಯಲ್ಲಿ ಒಂದು ಹೆಸರನ್ನು ಗಳಿಸಿರುವಂಥ ದೊಡ್ಡ ಸೈಕ್ಲಿಸ್ಟ್ ಪಟುಗಳು. ಸೊ ಆ ಸೈಕ್ಲಿಂಗ್ ಅನ್ನುವಂಥ ಒಂದು ಆಸಕ್ತಿ ನಿಮಗೆ ಯಾವಾಗ ಹುಡ್ತು?
ಹ್ಞೂ
ನಿಮ್ಗೆ ಹೆಂಗೆ ಅದು ಆಸೆ ಹುಡ್ತು?
ನಾವು ಆಸೆ ನಮ್ದು ಕ ನಮ್ಮ ಕಾಕ ಹುಡುಗಿದ್ದೇನೆ ರೀ ರೇಸ.
ಹಾಂ ರೀ.
ಅವ್ನಿಗೂ ನಾವು ನೋಡಿ ಮೂರಕ್ಕೆ ಸೈಕಲ್ ತೊಗೊಂಡು ಅವ್ನು ಬಣ್ಣಕ್ಕೆ ಹೋಗಿದ್ದೆ.
ಹ್ಞೂ
ಹೋಗ್ತಾ ಜಮ್ಖಂಡಿಗೆ ರೊಟ್ಟಿ ಕೊಡೋಕೆ ಹೋಗಿದ್ನಿ.
ಹ್ಞೂ ರೀ. ಅದು ಎಷ್ಟನೇ ವಯಸ್ಸಿನಾಗ ರೀ ಅದು?
ಇದ್ರ ಅದು ಎಪ್ಪತ್ತು ಅರವತ್ತೊಂಬತ್ತು ಅರವತ್ತೊಂಬತ್ತಲ್ಲಿ ಒಟ್ಟೆಲ್ಲ ಕಲ್ಕೊಂಡ್ರಿ.
ಹಾಂ ಹಾಂ ಹಾಂ
ಕಲ್ಕೊಂಡು ನಾನು ಹೊಡಿಬೇಕಂತೇಳಿ ನಮ್ಮೂರಿಗೆ ಬಂದು, ಊರಿಗೆ ಬಂದು ಒಂದು ಜೀಪ್ ಹೊಂಟಿತ್ತು ರೀ. ಜೀಪ್ ಹೊಂಟಿದ್ದು ನಾನು ಕರ್ಕೊಂಡು ಹೋಗ್ರಿ ಅಲ್ಲಿ ಮಠ ಹತ್ತ ನಾನು. ಏ ನೀನು ಕರ್ಕೊಂಡು ಹೋಗ್ಲಿ ಹೋಗಂದ್ರೆ ಹಂಗಾರೆ ಬೇಡ ಬೇಡ ಅಂತೇಳಿ ನಾನು ಸೈಕಲ್ ತೊಗೊಂಡು ಬೆನ್ನ ಹತ್ತೀನಿ.
ಹ್ಞೂ ಹ್ಞೂ
ಬೆನ್ನ ಹತ್ತಿ ಅವ್ರು ಹೋಗುವಾಗ ಅಲ್ಲಿ ಹೋಗಿ ಊಟಕ್ಕೆ ಕೂತ್ನಿ. ನಮ್ಮ ಊರನ್ನ ಮಂದಿ ಬಂದಿದ್ರು. ಹೆಂಗೆ ಬಂದೆ ಅಂತ ನಾನು ಸೈಕಲ್ ಮೇಲೆ ಬಂದೀನಿ ರೀ ಅನ್ನಿ. ಅಲ್ಲಿಂದ ಬಂದು ಮತ್ತೆ ಬರ್ತೀನಿ. ಮತ್ತು ಕೋಲಾರಕ್ಕೆ ಬನ್ನಿ. ಕೋಲಾರಕ್ಕೆ ಬರೋಣ ಧಾರವಾಡಕ್ಕೆ ರೇಸ್ತಾ ಹೋಗ್ತೇನಂದ್ರು. ಹ್ಞೂ ರೀ ಹೋಗ್ತೀನಿ ರೀ ಅನ್ನಿ. ಹೋಗ್ತೀನಿ ರೀ ಅನ್ಸ್ ನಮ್ಮಲ್ಲಿ ಶಂಕರಾಭಿಷೇಕ ಹತ್ತಿದ್ದ ಒಬ್ಬ, ರೊಕ್ಕ ಇಲ್ರಿ ದಣ್ಯರೇ ಅನ್ನಿ. ರೊಕ್ಕ ತೊಗೋಕೆ ಒಂದು ಐದು ರೂಪಾಯಿ ಅನ್ನ. ಐದು ರೂಪಾಯಿ ಕೊಟ್ಟು ತೊಗೊಂಡು ಹೋದ್ನಿ ಅಲ್ಲಿ ಧಾರವಾಡಕ್ಕೆ. ಧಾರವಾಡಕ್ಕೆ ಹೋಗೋಣ ಅಲ್ಲಿ ಹೋಗೋಣ ನಂದು ಒಂದು ಹೆಸ್ರು ಬರ್ರಿ ಸರ್, ಬರ್ರಿ ಬರ್ರಿ ಬರಲಿಲ್ಲ ರೀ ಅವರು. ಅವರು ಇನ್ನು ಹೆಂಗೆ ಮಾಡ್ಬೇಕಂತೇಳಿ ಒಬ್ಬ ಬಿಜಾಪುರದವ್ರು ಭೇಟಿಯಾರು. ಅಲ್ಲಿ ಪಾಟೀಲ್ ಸಾಹೇಬ್ರದಾರ ಭೇಟಿ ಆಗೋದು. ಹೋಗಿ ಕೈ ಕೈಗಾಲು ಹಿಡ್ಕೊಂಡ್ನಿ. ಸರ್ ಅವ್ರು ಒಂದು ರೌಂಡ್ ಹೋಗಲ್ರಿ, ಹೋಗೋಣ ನಾನು ನಿಕ್ಕಟ್ಟೆ ಬಿಡ್ರಿ ಅನ್ನಿ.
ಅವ್ರು ಪಾಟೀಲ್ ಸಾಹೇಬರು ಯಾರು, ಏನಿದ್ದಾರೆ ರೀ ಅವರು?
ಅವ್ರು P S I P S I ಏನು ಇಲ್ಲ, C P I C P I ಇದ್ರಿ.
C P I ಇದ್ರು, ಸಿ ಪಿ I ಅವರು. ಹಾಂ, ವಿ ಎಸ್ ಪಾಟೀಲ್ ಅಂತೇಳಿ ಹುಬ್ಳಿ ಸಿ ಪಿ I ಅವರು ಅವರು.
ಹ್ಞೂ ಹೌದು, ಹ್ಞೂ ಸಿ ಪಿ I ಇದ್ರಿ.
ಹಾಂ ಹಾಂ ಹಾಂ
ಅವ್ರು ಹೋಗಿ ಕಾಲು ಬಿದ್ದೀನಿ ರೀ.
ಹ್ಞೂ
ಬರೋಣ ಅಲ್ಲಿಂದ ನಮ್ಮ ಉಳ್ಳಾಗಡ್ಡಿ ಎಡತ್ಯಾಗ ಒಂದು ಒಬ್ಬ ಇದ್ದ, ಅವನು ಕರ್ಕೊಂಬಂದು ಇಕ್ಕಟ್ಟ ಎಲ್ಲರೂ ಹೋಗೋಣ ಬಿಡ್ರಿ ಸಾಹೇಬ್ರೆ ಅನ್ನಿ. ಆಯ್ತಪ್ಪ ಅನ್ನಿ. ಎಲ್ಲರೂ ಹೋಗೋಣ ಬಿಟ್ರು, ಒಂದು ಕಿಲೋಮೀಟ್ರ್ ಹೋಗೋಣ. ನಾನು ಬಿಟ್ಟರು ಬಿಡೋಣ ಬೆನ್ನು ಹತ್ತಿ ಒಂದು ಹಾದ್ನಿ. ಹೋಗಿ ಹೋಗಿ ಒಂದು ಎರಡು ಮೂರಕ್ಕೆ ಹೋಗೋಣ ಕಿಲೋಮೀಟ್ರನ್ನು ಹೋಗೋಣ ನಡ್ಕೋ. ಅವರು ಸುಮ್ಮನೆ ಹಿಂದಿಂದ ಹೋದ್ನಿ. ಹಿಂದೆ ಹೋಗೋಣ ನೀನು ಹೋಗ್ಕಾರೇನು ಬಾ ಅಂತೇಳಿ ಗ ದಬಾಶ್ ಹೊಡ್ಯಾಕತ್ತೀನಿ. ಹೊಡ್ಯಾಕತ್ತೀನಿ ಜೀಪ್ ಹತ್ತು ಸಾವಿರ ಸಾವಿರ ಬಿಡ್ರಿ ಹೋಗ್ಲಿ ಸ್ಪೀಡ್ ಅನ್ನಿ. ಅವ್ರು ಬಣ್ಣತ್ತೆ ಬಂದ್ಬಿಟ್ನಿ. ಬಣ್ಣತ್ತಿ ಬರ್ನ ಅವರು ಏನು ಬಾರಿ ಹೊಡಿತೀವೋ ಮರ, ಏನು ಬಾರಿ ಹೊಡಿತೀವಪ್ಪ ನಾನು. ಇಲ್ಲರಿ ಸರ ನಿಮ್ಮ ಆಶೀರ್ವಾದ ಹೊಡ್ರಿ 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 ಅಂತೇಳಿ ನಂಬರ್ ಬರ್ತೀರಿ. ನಂಬರ್ ಒನ್ ಅಲ್ಲಿಗೆ ಮುಗೀತು ರೀ ಹೆಸ್ರು.
ಅಲ್ಲಿ ಗೆದ್ರಿ. ಅಲ್ಲಿ ಗೆದ್ದ ಮೇಲೆ ನಿಮ್ಗೆ ಅಲ್ಲಿಂದ ಚಂಡಿ ಹ್ಞೂ
ಹ್ಞೂ ಗೆದ್ದೀನಿ. ಅಲ್ಲಿಂದ ಗೆದ್ದನ ಏನೈತಿ ಇದಕ್ಕೆ ಚಿತ್ರದುರ್ಗಕ್ಕೆ ಹೋದೆನು ರೀ. ಅಲ್ಲಿ ಒಂದು ಬೆಳ್ಳಿ ಬಂಗಾರ ಪದಕ ಕೊಟ್ಟರು. ಇನ್ನು ಬಂಗಾರ ಪದಕ ಏನು ಮಾಡಲಿ ಅಂತಂದು ಹತ್ತು ರೂಪಾಯಿ ಕೊಟ್ಟರು ಅವ್ರು. ಹತ್ತು ರೂಪಾಯಿ ತೊಗೊಂಡು ಅದನ್ನು ಗೆದ್ದೇನೆ ರೀ ಅಲ್ಲಿ. ಅಲ್ಲಿಂದ ಮತ್ತೆ ಕಾರವಾರಕ್ಕೆ ಹೋದೆನು ರೀ. ಅಲ್ಲಿ ಗೆದ್ದೇನೆ ರೀ. ಇಷ್ಟು ಮಿಡ್ಲ್ ಕೊಟ್ಟು ದ್ವಾರದ ಕೊಟ್ಟರು. ಇನ್ನೇನು ಮಾಡಲಿ ಸಾಹೇಬ್ರು, ನನಗೇನು ರೊಕ್ಕ ಕೊಡ್ರಿ ಅಂದು ಇಪ್ಪತ್ತು ರೂಪಾಯಿ ಕೊಟ್ಟರು. ಇಪ್ಪತ್ತು ರೂಪಾಯಿ ಅಲ್ಲೇ ಕೊ ಅವ್ರು ಕೊಟ್ಟೆ ಬಂದು ಬಂದು ಮಟ್ರಿಗೂ ಕೂಡಿ ಏನು ಸಿ ಬೆಂಗ್ಳೂರಿಗೆ ಹೋಗಪ್ಪ ಸೈಕಲ್ ರೇಸ್ ಅಂದ್ರೆ. ಹ್ಞೂ ರೀ ಸಾಹೇಬ್ರು, ರೊಕ್ಕ ಇಲ್ಲ ರೀ ನನಗೆ, ಏನು ಮಾಡಲಿ ಅನ್ನಿ. ಯಾರೋ ಒಂದು ಹತ್ತು ರೂಪಾಯಿ ಕೊಟ್ಟರು, ತೊಗೊಂಡು ಹೋದೆನ್ ರೀ ಅಲ್ಲಿ. ಬೆಂಗ್ಳೂರು ಹೋಗೋಣ, ನಂದು ಒಂದು ಹೆಸ್ರು ಬರ್ರಿ ಸಾಹೇಬ್ರ ಸಾಹೇಬ್ರ ಅಂತ ಎಲ್ಲರ ಕಡೆ ಕೇಳೀನಿ. ಅಲ್ಲೊಂದು ಕಾಲ ಬೂಟ್ ಇಲ್ಲ, ಚಪ್ಪಲ್ ಇಲ್ಲ, ತಲೆ ಮೇಲೆ ಹೆಲ್ಮೆಟ್ ಇಲ್ಲ, ಹೆಂಗೆ ಹೋಗ್ತೀನಿ ಹ್ಯಾಂಡ್ ಬಿ ಇದು ಹ್ಞೂ ಲಂಡಂಗಿ ಹಾಕಿ ಸಕ್ರೆ ಚೀಲದಾಗ ಮಕ್ಕೋತೀವಿ, ಹೆಂಗೆ ಹೋಗ್ತೀನಿ ಅಂತಂದ್ರೆ.
ದೋತ್ರ ಮೇಲೆ ಇದ್ರಿ? ಹಾಂ ಹಾಂ.
ಇಲ್ಲಿ ಸಾಹೇಬ್ರು ನೋಡಿರಿ ನೋಡಿರಿ ಸಾಹೇಬ್ರ ಅಣ್ಣ. ಮತ್ತು ನಮ್ಮ ಉಳ್ಳಾಗಡ್ಡಿ ಅಂಗಡಿ ಅವ ಒಬ್ಬಿದ್ದ, ಅವ್ನು ಕರ್ಕೊಂಬಂದು ಇವ್ನು ನಿಂದ್ರಿಸ್ರಿ ನಿಂದ್ರಿಸ್ರಿ ನಾ ಇರ್ತೀನಿ ರೀ ಅಂತ ಹೇಳಿ ನಾವು ನಿಂದ್ರಿಸ ನಿಂದ್ರಿಸಿದ್ರಿ. ನಿಂದ್ರಿಸಿದ್ರೆ ಬಿಡಲಿಲ್ಲ ರೀ ಅವ್ರು. ಬಿಟ್ಟು ಎಲ್ಲ ಹೊಡೆದು ಒಂದೇ ನಂಬರ್ ಬಂದು ತಲೆ ಮಟ್ಟ ಫೋಟೋ ಇದು ಬತ್ತು ತೆಗೆದ್ರಿ. ತೆಗಿಯೋಣ ಮತ್ತು ಅಲ್ಲಿಗೆ ನಂಬರ್ ಬಂದು ಹೋಗತ್ತಂದ್ರೆ ಹೋಗೋಣ. ಮತ್ತು ಮರಿಯೋರ್ ಮರಿಯೋರ್ಲ ಅದ ಒಂದು ಎಂಟು ದಿವ್ಸದಾಗ ನೀನು ಚಂಡೀಗಢ ಕಾರ್ಸಿ ಹೋಗ್ಬಾರಪ್ಪ ಅಂದ. ಜಿ ಎಮ್ ಜಿ ಎಮ್ ಸಾಹೇಬ್ರು ಇರ್ತಿದ್ರಿ.
ಅಂದ್ರೆ ರಾಷ್ಟ್ರೀಯ ಮಟ್ಟದ ಚಾಂಪಿಯನ್ಶಿಪ್ ಅದು.
ಹಾಂ ಹಾಂ ಇದು ಅಷ್ಟು ಮುಗಿತ್ರಿ.
ಹಾಂ
ಅಲ್ಲಿಂದ ಹೋಗಿ ನೀ ಚಂಡೀಗಢಕ್ಕೆ ಹೋಗಂದ್ರೆ ಸಾಹೇಬ್ರ ನನ್ನ ತೆಗೆ ರೊಕ್ಕನೇ ಇಲ್ರಿ ಅನ್ನಿ. ನಾನು ಹಿಂಗೊಂದು ಐದು ರೂಪಾಯಿ ಕೊಟ್ಟು ಟಿಕೆಟ್ ತೆಗಿಸ್ತೀನಿ ಹೋಗಪ್ಪ ಅಂದ್ರೆ. ಎಲ್ಲಿ ಮದ್ರಾಸ್ ರೀ, ಎಲ್ಲಿ ದಿಲ್ಲಿ, ನಾನು ಹೆಂಗೆ ಹೋಗಲ್ರಿ ಅಂದೆ. ಇಲ್ಲ ಏನು ನೀವು ಹೋಗಿ ಹೋಗಂದ್ರು. ಹೋಗಿ ಬಸ್ ಹತ್ತಿರ ಟ್ರೈನ್ ಟಿಕೆಟ್ ತೆಗಿಸಿದ್ರು, ಐದು ರೂಪಾಯಿ ಕೊಟ್ಟರು. ಕೊಟ್ಟು ಹಂಗೆ ಹತ್ಕೊಂಡು ಹೋದೆನ್ ರೀ. ಇದು ಯಾವುದು ಮದ್ರಾಸ್ ಅಂದ್ರೆ ಮದ್ರಾಸಿಂದ ಮತ್ತೆ ಹಂಗೆ ಹೋದೆನ್ ರೀ. ಹೋಗಿ ಅಲ್ಲಿಂದ ಅವ್ರೇನು ಹೇಳಿದ್ರು ರೀ, ಆಗ್ರಾ ಅಂತ ಆಗ್ರಾ ಬರೋಣ ಕೇಳ್ಕೊ ಹೇಳ್ತಾರೆ ಅಂದ್ರೆ. ಆಗ್ರಾ ಒಂದು ಕೇಳ ದಿಲ್ಲಿ ಎಟ್ಟೈತ್ರಿ ಅಂದ್ ಸ್ವಲ್ಪ ದೂರ ಐತಿನ ಹೋಗಿಬಿಡತ್ನ. ದಿಲ್ಲಿಗೆ ಹೋಗಿ ಹೇಳಿದ್ನಿ, ಇನ್ನು ಚಂಡೀಗಢಕ್ಕೆ ಹೋಗ್ಬೇಕು ಹಂಗೆ ರೀ ಅನ್ನಿ. ಸೀದಾ ಒಂದೇ ರೋಡ್ ಮ್ಯಾಗಡೆ ಡಾಂಬರ್ ರೋಡ್ ಐತಿ, ಫಸ್ಟ್ ಕ್ಲಾಸ್ ಐತಿ ಹೋಗಿಬಿಡ ಅಂದ್ರೆ. ಎಪ್ಪತ್ತು ಕಿಲೋಮೀಟ್ರ್ ಆಕೈತೆ ರೀ ಅದು. ಅಲ್ಲಿ ಸೈಕಲ್ ಮೇಲೆ ಹೋದೆನ್ ರೀ. ಹೋಗಿ ಅಲ್ಲಿ ಒಂದು ಸ ರೂಮ್ ಕೊಟ್ಟರು ಒಂದು ಮಕ್ಕೊಂದೇನು ರೀ. ಸಕ್ರೆ ಚೀಲದಾಗ ಮಕ್ಕೊಂದೇನು ರೀ. ಮುಂಜಾನೆ ಎದ್ದು ಎಲ್ಲರೂ ಬಂದ್ರು ರೇಸಿಗೆ, ನಾನು ಹೋದ್ನಿ. ಸಾಹೇಬ್ರು ನಾನು ಅಲ್ಲಿಂದ ಬಿಜಾಪುರದಿಂದ ಹಚ್ಕೊಟ್ಟಾರ್ರಿ, ಬೆಂಗಳೂರಿಂದ ನಾ ಹತ್ತೇನೆ ರೀ ಅಂದೆ. ಅಲ್ಲೋ ನೀನು ಏನು ತಲೆಯಾಗ ಎಲಿಮೆಂಟ್ ಇಲ್ಲ, ಅವ್ರು ಹಿಂದಿಲೇ ಮಾತಾಡೋ ನಾ ಕನ್ನಡ ಮಾತಾಡೋ. ಇಲ್ಲ ರೀ ಸಾಹೇಬ್ರು ನಾ ಹತ್ತತ್ತೇನೆ ರೀ ಅಂದೆ. ಇಲ್ಲ ಬೇಡ ಬೇಡ ಅಂದ್ರೆ. ಇಲ್ಲ ರೀ ಅವ್ರು ಒಂದು ರೌಂಡ್ ಹೋಗೋಣ ಬಿಡ್ರಿ ಯಾರು ಹಂಗಾರೆ ಬಿಡಪ್ಪ ಹಂಗಾರೆ ಐದು ರೌಂಡ್ ಹೊಡೆದ್ರು ಅವ್ರು ಸುತ್ತಾಕೋದು.
ಹಾಂ ಹಾಂ
ಐದು ಒಂದು ರೌಂಡ್ ಹೋಗೋಣ ಬಿಟ್ಟರು ಬಿಡೋಣ ಬಿಡಲಿ ಬಿಡಲಿಲ್ಲ ಅವ್ರು ಹೊಡಿದ್ ಹೊಸ ಹೊಡ್ಕೊಂಡು ಹೋಗಿ ಆರನೇ ರೌಂಡ್ಗೇನೆ ಸಿಕ್ಕ್ರಿ, ಆರನೇ ಐದನೇ ರೌಂಡಿಗೆ ಸಿಕ್ಕ್ರಿ.
ಹ್ಞೂ ಹ್ಞೂ ಹ್ಞೂ
ಸಿಕ್ಕ್ರಿ ಅತ್ತೇನು ಬರ್ರಿ ಮಕ್ಕಳು ಅಣ್ಣ ಹೊಡ್ಯಾಕೆ ಹತ್ತೀನಿ ಮತ್ತೆ ಒಂದು ರೌಂಡ್ ಸುತ್ತ ಸುತ್ತಾದ ಬಂದು ಹೋ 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 ಕೂಗು ಹೊಡ್ಯಾಕತ್ತೀರಿ.
ಹ್ಞೂ ಹಾಂ ಹಾಂ
ಕೂಗು ಹೊಡ್ಯಾಕತ್ತಾನ ಏನು ಆರ್ಡಿನರಿ ಮನುಷ್ಯ ಡಿ ಕೆ ಹತ್ನಿ ಕರ್ನಾಟಕ ಪೇಪರ್ದಾಗ ಕೊಟ್ಬಿಟ್ರು.
ಹಾಂ
ಕೊಡೋಣ ಎಲ್ಲರೂ ನೋಡಕ್ಕೆ ಕೊಡೋರು ಬಡ ಮಕ್ಕಳು ಸರಿ ನಾ ಸರಿ ನಮ್ಮ ಕೂತೀನಿ ಅಂತ ನಾನು ಎಲ್ಲ ಸ್ವಲ್ಪ ಬೆದರಿಸಿ ಬೆದರಿಸಿ ಎಲ್ಲ ಕಾಡವ್ರು.
ಹಾಂ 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 ಹಾಂ
ಅಲ್ಲಿಂದ ಮುಗೀತ್ರಿ. ಮುಗಿದು ಬನ್ನಿ ಅಲ್ಲಿಂದ ಮತ್ತೊಮ್ಮೆ ಕರ್ಸಿದ್ರಿ ಅವ್ರು.
ಹ್ಞೂ
ಇಲ್ಲಿ ಮತ್ತೊಮ್ಮೆ ಬಾ ಅಂದ್ರು. ಮತ್ತೆ ಅಂದ್ ಅವಾಗಿನ ರೊಕ್ಕ ಕೊಟ್ರಿ ಯಾರ ಮತ್ತೊಬ್ಬ ಬೇರೆದವ್ನು ಕೊಟ್ಟೇನಿ ರೀ, ಅವ್ನು ಕೊಟ್ಟು ಕರ್ಕೊಂಡು ಅಂದ್ರೆ ಮತ್ತು ನಾವು ಹಬ್ಬಗೆ ಅಂಜಿಕೆ ಬರಕೈತೆ ಅಂತೇಳಿ ಮತ್ತು ಚೆನ್ನ ಕುರ್ನಿ ಹತ್ತಿದ್ದ ಮೊದಲು ಅವ್ನು ಹಿಡ್ಕೊಂಡು ಹೋದ್ನಿ.
ಹ್ಞೂ
ಅಲ್ಲಿ ಹೋಗಿ ಹೊಡ್ಯಾಕೈತಿ ಹೊಡೆದ್ನಿ.
ಹ್ಞೂ
ಅವಾಗೇನು ಹತ್ತಲಿಲ್ಲ ರೀ ನಮ್ಮವ್ರು ಫಸ್ಟ್.
ಆದಮೇಲೆ ಚಂಡೀಗಢದಾಗ ನೀವು ಮತ್ತೊಮ್ಮೆ ಹೋಗ್ತೀರಿ ಚಂಡಿ ಹಾಂ
ಹ್ಞೂ ಮತ್ತು ಮತ್ತೆ ಹೋದ್ನಲ್ಲ ರೀ, ಹೋಗೋಣ ಇನ್ನೆಲ್ಲ ಇದಕ್ಕೆ ಚ ಬ್ಯಾಂಕಕ್ಕೆ ಆರ್ಸಿವಪ್ಪ, ಬ್ಯಾಂಕ್ ಹೋಗಂದ್ರು. ಬ್ಯಾಂಕಕ್ಕೆ ನಾ ಹೆಂಗೆ ಹೋಗಲ್ರಿ ಅನ್ನಿ, ನೀ ನಾ ರೊಕ್ಕ ಕೊಡ್ತೇವೆ ಟಿಕೆಟ್ ತೆಗಿಸ್ತೇವೆ.
ಅಲ್ಲ, ಬ್ಯಾಂಕಾಕ್ಗೆ ಚಂಡೀಗಢದಾಗ ನೀವು ಸೆಲೆಕ್ಷನ್ ಆದ ಆಯ್ಕೆ ಆದಮೇಲೆ ನಿಮ್ಗೆ ಹರಿಯಾಣದಾಗನ ಇದು ತರಬೇತಿ ಕೊಡ್ತಾರೆ ಒಂದೂವರೆ ತಿಂಗಳು.
ಹಾಂ ಒಂದು ಗೊತ್ತೇ ಒಂದೂವರೆ ತಿಂಗಳು ಅಲ್ಲೇ ಇದ್ದೀನಿ ರೀ.
ಎಲ್ಲಿ ಎಲ್ಲಿ ಹರಿಯಾಣದಲ್ಲಿ ಒಂದೂವರೆ ತಿಂಗಳು ಅಲ್ಲೆಲ್ಲ ತರಬೇತಿ ತೊಗೊಳ್ತೀರಿ.
ಹ್ಞೂ ರೀ, ಹರಿಯಾಣ ಹಾಂ ತಗೊಂಡು
ತರಬೇತಿ ತೊಗೊಂಡಾದ್ಮೇಲೆ ನಿಮಗೆ ಬ್ಯಾಂಕಾಕಿಗೆ ಕಳಿಸ್ತಾರೆ.
ಹಾಂ ಬ್ಯಾಂಕ್ ಸರ್.
ಬ್ಯಾಂಕಾಕ್ದಾಗ ಅಂತಾರಾಷ್ಟ್ರೀಯ ಸೈಕ್ಲಿಂಗ್ ಚಾಂಪಿಯನ್ಶಿಪ್ಗೆ ನಿಮಗೆ ಆಯ್ಕೆ ಮಾಡ್ತಾರೆ.
ಹ್ಞೂ ಹೌದು, ಹ್ಞೂ ರೀ ಹ್ಞೂ ರೀ.
ಮುಂದೆ ಏನಾಗ್ತದೆ ರೀ?
ಮುಂದೆ ಅಲ್ಲಿಂದ ಬ್ಯಾಂಕಾಕ್ ಸೆಲೆಕ್ಷನ್ ಮಾಡಿದ್ರಿ.
ಹ್ಞೂ
ನೀ ಬ್ಯಾಂಕಾಕ್ ಹೋಗೋದು ಬತ್ತಪ್ಪ ಹೋಗಂದ್ರು.
ಹ್ಞೂ
ಬ್ಯಾಂಕಾಕ್ ಹೆಂಗೆ ಹೋಗುದ್ರಿ ಸಾಹೇಬ್ರೆ ಅನ್ನಿ, ಹಿಂಗೆ ವಿಮಾನ ಹೋಕ್ಕೈತಿ ವಿಮಾನದಾಗ ಹೋಗಂದ್ರು.
ಹ್ಞೂ
ನಾವು ಒಟ್ಟೋಬಲ್ರಿ ಹೋಗಂಗಿಲ್ಲ, ಸಾಯ್ತು ನೆತ್ತನ್ನಿ.
ಹಾಂ ಯಾಕೆ ವಿಮಾನದಾಗ ಯಾಕೆ ಅಂದ್ರಿ?
ವಿಮಾನದಾಗ ಯಾಕೆ ಒಲ್ಲೆ ಅಂದ್ರೆ ಅಂತರ್ಲಿ ಹೋಗ್ತೈತೆ ಅಂದ್ರೆ ಅವರು.
ಹಾಂ ಹಾಂ
ನಾವು ಒಟ್ಟವಲ್ರಿ, ಯಾರು ತೋರಿ ನಾವು ಅಲ್ಲಿ ಅನ್ನಿ.
ಹ್ಞೂ
ಅಲ್ಲಿ ನಾನು ಬಿಟ್ಟು ಕೊಟ್ಟು ಬಂದೇನಿ ರೀ. ಹಂಗೆ ಬಂದು ಕೋಲಾರಕ್ಕೆ ಬಂದು ದಿಲ್ಲಿಗೆ ಬಂದೇನಿ ರೀ.
ಕೋಲಾರಕ್ಕೆ ಬಂದುಬಿಟ್ರು ಹೊಳ್ಳಿ. ಹಾಂ
ಚಂಡೀಗಢದಿಂದ ದಿಲ್ಲಿಗೆ ಬಂದು ದಿಲ್ಲಿಗೆ ಬಂದು ಇನ್ನು ಕೋಲಾರಕ್ಕೆ ಬರ್ಬೇಕಲ್ರಿ.
ಹೌದು.
ಇನ್ನು ಅಲ್ಲಿ ಒಂದು ಇಟ್ಟು ತಿಳ್ಕೊಂಡು ಅಲ್ಲಿಂದ ಆಗ್ರಾಕ್ಕೆ ಬಂದು ಆಗ್ರಾದಿಂದ ಬಂದು ಈ ಕಡೆ ಎಲ್ಲ ಫೂಲನ್ ದೇವಿ ಅಂತ ಹೋದ್ನಿ. ಅಲ್ಲಿ ಹೋಗಿ ಫುಲ್ ರೊಟ್ಟಿ ಕಸ್ವ ಇಸ್ಕೊಂಡೆ ರೀ ಆ ಕೈಲೆ.
ಆಗ್ರಾ. ಹಾಂ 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 ಅಲ್ಲ, ಪೂಲಮ್ ದೇವಿಗೆ ಹೋಗ್ಬೇಕು, ಭೇಟಿ ಆಗ್ಬೇಕಾದ್ರೆ ನೀವು ಆಗ್ರಾದಿಂದ ಹೆಂಗೆ ಹೋದ್ರಿ?
ಹ್ಞೂ
ಚಂಬಲ್ ಕಣಿವೆ ಅದೆಲ್ಲ ದೊಡ್ಡ ಗುಡ್ಡಗಾಡು.
ಜಂಬಲ್ ಕಣಿ ಅಂದರೆ ಬಸ್ಟ್ ಗ್ವಾಲಿಯರ್ ಬರ್ತೀರಿ, ಗ್ವಾಲಿಯರ್ ಗ್ವಾಲಿಯರ್ ಬರೋಣ ಹಂಗೆ ಮುಂದೆ ಹೋದ್ರಿ.
ಹಾಂ ಹ್ಞೂ ಸೈಕಲ್ ತೊಗೊಂಡೆ.
ಸೈಕಲ್ ತೊಗೊಂಡು ಸೈಕಲ್ ಹೊಡ್ಯಕ್ಕೆ ತೊಗೊಂಡು ಅಲ್ಲಿಂದ ಆಕಿನ ಕೇಳೋಣ ಇಂಥ ಕಣಿಯಾಗದ ಹಿಂಗೆ ಗದ ಹೋಗಂದ್ರು.
ಹಾಂ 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 ಚಂಬಲ್ ಕಣಿವೆ ಎಲ್ಲ ಸುತ್ತಾಕಿ.
ಹಿಂಗೆ ಸುತ್ತಾದ ಸುತ್ತ ಸುತ್ತಾದ ಹಿಡ್ಕೊಂಡು ಹಿಡ್ಕೊಂಡು ಹಿಂಗೆ ಅಂತ ಹೇಳಿದ್ದೀನಿ ಆಕೆಗೆ.
ಹ್ಞೂ ಚಂಬಲ್ ಕಣಿವೆ ಪೂಲಮ್ ದೇವನ ಭೇಟಿ ಆಗ್ತೀರಿ.
ಭೇಟಿ ಆದಂತೆ ಭೇಟಿಯಾಗಿ ರೊಟ್ಟಿ ಕೊಡು, ಹೊಟ್ಟೆ ಹಸ್ತು ಹೊಟ್ಟೆ ಹಸ್ತು ಕೈ ಮಾಡಿ ನಾನು ಮಾತು ಬರಂಗಿಲ್ಲ ಏನೂ ಇಲ್ಲ, ಕೈ ಮಾಡೀನಿ.
ಹ್ಞೂ ಹ್ಞೂ ಹಾಂ ಭಾಷೆ ಬರಂಗಿಲ್ಲ.
ಹ್ಞೂ ನಾಲ್ಕು ರೊಟ್ಟಿ ಕೊಟ್ಟಳು, ಒಂದು ಎರಡು ಅಂಡ್ಗಚ್ಚಿ ಹಾಕೀನಿ ರೀ.
ಹ್ಞೂ
ದೋತ್ರ ರೀ, ದೋತ್ರ ಹಂಗೆ ಕೊಟ್ಟು ಬಂದು ಮೊನ್ನೆ ಬಂದ.
ಹಾಂ ಹ್ಞೂ ಎರಡು ಊಟ ಮಾಡಿದ್ರಿ, ಎರಡು ರೊಟ್ಟಿ ತಿಂದ್ರಿ, ಅವ್ರು ಕೂಡ ಊಟ ಮಾಡ್ತೀರಿ.
ಹ್ಞೂ ಮಾಡೀನಿ ಹಂಗೆ ತಿಂದು ಬನ್ನಿ.
ಹಾಂ ಹ್ಞೂ
ತಿಂದು ಬಂದು ಹಂಗೆ ಇದು ಗ್ವಾಲಿಯರ್ ಗ್ವಾಲಿಯರ್ ದಾಟನ ಯಾವ್ದು ಬಾಳಿಕಾಯಿ ಐತೆ ನೋಡಿ, ಬಾಳಿಕಾಯಿ ಯಾವುದೋ ಐತೆ ಜ ಊರು, ಅದು ಊರು ಇದು ಅವ್ರ ಇದೇ ಊರು ನಾ ಗುರ್ತೈತಿ, ನಾನು ಹೊಕ್ಕಿನಳ ನಾನು ಹಂಗೆ ಹೊಡ್ಕೊತ ಬಂದೇನಿ ರೀ.
ಹಾಂ ಹಾಂ ಹ್ಞೂ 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 ಹ್ಞೂ
ಬಂದು ಸ್ವಲ್ಪ ಬಿಜಾಪುರ ಮುಟ್ಟೀನಿ.
ಮತ್ತೆ ಮುಟ್ಟಿದ್ರಿ.
ಮುಟ್ಟಿ
ಈಗ ತಾವು ನವದೆಹಲಿಯಲ್ಲಿ ಡೆಲ್ಲಿದಾಗ ಇಂದಿರಾ ಗಾಂಧಿ ಅವ್ರನ್ನ ಭೇಟಿಯಾಗಿ ನೋಡಕ್ಕೆ ಹೋಗ್ತೀರಿ.
ಹ್ಞೂ
ಸೊ ಆ ವಿಚಾರ ನಮಗೆ ಹೇಳ್ರಿ ಹೆಂಗೆ.
ಆಯ್ತು ಸರ್. ಹಂಗಂದ್ರೆ ರೀ ಈಗ ಅಲ್ಲಿ ಎಲ್ಲಿ ಅವರು ಜೈಪುರನ ಬಿಕನೇರ್ಗೆ ಹೋಗಿದ್ದೀವಿ ರೀ.
ಹ್ಞೂ
ಎಲ್ಲ ಟೀಮ್ ಮಾಡಿದ್ರು ಅವರು. ಟೀಮ್ ಮಾಡಿ ಕರ್ಕೊಂಡು ಹೋದ್ರು. ಕರ್ಕೊಂಡು ಹೋಗಿ ಎಲ್ಲರನ್ನ ಮತ್ತೆ ಕರ್ಕೊಂಬಂದು ಇಂದಿರಾ ಗಾಂಧಿ ನೋಡ್ತೇವೆ, ಇಂದಿರಾ ಗಾಂಧಿ ನೋಡ್ತೇವೆ ಅಂತೇಳಿ ಇಂದಿರಾ ಗಾಂಧಿ ಭೇಟಿ ಮಾಡಿಸಿದ್ರು. ಅವ್ರು ಮೊದಲು ಫಸ್ಟ್ ಹೋದಾಗ ಬಿಡಲಿಲ್ಲ ಅವರು. ನಾಯಿ ಪಾಯಿ ಭಾಳ ಇದ್ದು ಬಿಡಲಿಲ್ಲ. ಮತ್ತೊಮ್ಮೆ ಇಂದಿರಾ ಗಾಂಧಿ ನೋಡೋಕೆ ಹೋಗೋದು ರೀ ಅಂತೇಳಿ ಕರ್ಕೊಂಡು ಹೋಗಿ ಬಿಟ್ರು.
ಬ್ಯಾ ಅವ್ರು ನೋಡಿದ್ರೆ ಭೇಟಿ ಆದ್ರಿ ಅವ್ರಿಗೆ?
ನೋಡಿ ಭೇಟಿ ಆದೆವು ರೀ. ಎಲ್ಲ ಕೊಟ್ಟು ಫೋಟೋ ತೆಗ್ಸಿದೇವೆ, ಎಲ್ಲ ಮಾಡಿದೇವೆ ರೀ.
ಹಾಂ ಹಾಂ ಹಾಂ.
ಅಲ್ಲಿಂದ ಬಂದೆ.
ಈಗ ನಿಮ್ಗೆ ವಯಸ್ಸು ಎಷ್ಟು ರೀ ಕಾಕಾರ ಈಗ?
ಈಗ ಅರವತ್ತು ರೀ, ಇದು ಎಪ್ಪತ್ತ ಎಂಟು.
ಎಪ್ಪತ್ತೆಂಟು ವಯಸ್ಸೀಗ.
ಹ್ಞೂ,
ಎಪ್ಪತ್ತೆಂಟು ವಯಸ್ಸಲ್ಲಿ ಈಗಲೂ ನೀವು ಸೈಕಲ್ಲ ತುಳಿತೀರಿ, ಸೈಕಲಲ್ಲೇ ಓಡಾಡ್ತೀರಿ.
ನಾನು ಹೊಡಿತೀನಿ ರೀ. ಹ್ಞೂ, ಸೈಕಲ್ ಮೇಲೆ ಓಡಾಡ್ತೀನಿ ರೀ.
ಹಾಂ ಹಾಂ ಹಾಂ. ಈಗ ನಿಮ್ಮ ಊರ ಮೊದಲ ನಿಮ್ಗೆ ಹುಬ್ಳಿಯಲ್ಲಿ ಕುಸ್ತಿ ನೋಡಕ್ಕೆ ನಿಮ್ಮನ್ನು ದೇಸಾಯಿ ಅವರು ಬೇಡಪ್ಪ ನೀ ಅಂತ ಹೇಳ್ತಾರೆ, ಏನು ರೀ ಅದು ಘಟನೆ?
ಹ್ಞೂ ಹ್ಞೂ ಹಾಂ, ಅದೇ ಸರ್ ಇದ್ರಿ. ಅದು ಗಟ್ಟಿ ಅಂದ್ರೆ ರೀ, ನಾನು ಬರ್ತೀನಿ ರೀ ಸಾ ಧನ್ಯರ ಅಂತಾನೆ. ಹೇ ಬೇಡ, ನೀವು ಹೋಗೋ ಬೇಡ, ನೀ ಏನು ಹೊಡಿತೀವಿ ಅಲ್ಲಿ ಮಟ್ಟ ಏನು ಬರ್ತೀವಿ, ಬೇಡ ಹೋಗು ಅಂದ್ರು. ಇಲ್ಲ ರೀ ಸಾಹೇಬ್ರ ಬರ್ತೀನಿ ರೀ. ಹಂಗಾರೆ ನೀವು ಹೋಗಿಬಿಡ್ರಿ, ನಾನು ಬರ್ತೀನಿ ಅಂತೇಳಿ ಹಿಂದೆ ಸೈಕಲ್ ಮೇಲೆ ಹೋದನ್ ರೀ. ಹೊಳೆಯಾಗ ಇಟ್ಟು ನೀರು ಇತ್ತು ರೀ. ಹೊಳೆ ನೀರನ್ನ ಅಂಬಿಗರೆಲ್ಲ ದುಂಡ ನಮ್ಮ ಆಯಿ ಇದ್ದಳು ರೀ. ಇದು ಮೊಮ್ಮಗ ಸಾಯ್ತಾನೆ ಮೊಮ್ಮಗ ಸಾಯ್ತಾನೆ ಅಂದ್ರಿ ಅವ್ರು. ಇಲ್ಲ ಸಾವುದಿಲ್ಲ ಅವ ಅನ್ನಂತದನ್ನ ಏನು ಬರ್ತ ಬರ್ತಾನೆ ಅಂತಂದ್ರೆ ನಮ್ಮ ಆಯಿ. ಹೋಂದು ಹೋಗಿ ಎಲ್ಲ ಕಡೆಕಾದ್ರಿ, ಕಡೆಕಾಗಿ ಹೆಂಗೆ ಹೊಡ್ಕೊತ ಹೋದ್ರಿ ಸೈಕಲ್ ಹೊಡ್ಕೋತ ಹೋಗಿ ಕುಸ್ತಿ ನೋಡಿದೀನಿ ರೀ.
ಹ್ಞೂ
ರೊಕ್ಕನೇ ಇಲ್ರಿ ಇದನ್ನೇರ ಅನ್ನಿ, ಮತ್ತೆ ಐದು ರೂಪಾಯಿ ಕೊಟ್ಟರು.
ಹಾಂ.
ನೋಡಿದೀನಿ ರೀ. ನೋಡಿ ಮತ್ತೆ ಮತ್ತೆ ಬ ಹೊತ್ಕೊಂಡು ಬಂದೇನಿ ರೀ.
ಅಲ್ಲ, ಈಗ ಅವ್ರು ಸೈಕಲ್ದಾಗ ಇವರು ಟ್ರ್ಯಾಕ್ಟ್ರ ಬಿಟ್ಟಿರ್ತಾರೆ ರೀ ಕೋಲಾರದಿಂದ, ಟ್ರ್ಯಾಕ್ಟರ್ದಾಗ ಮಂದಿ ನೋಡಕ್ಕೆ ಕೋಲಾರದಾಗ ಹೋಗಿ ಕೋಲಾರದಿಂದ ಹೋಗಿರ್ತಾರೆ.
ಹ್ಞೂ, ಬಿಟ್ಟಿದ್ದೆ ರೀ. ಹ್ಞೂ,
ಅವ್ರು ಬಿಟ್ಟ ಮೇಲೆ ನೀವು ಸೈಕಲ್ ತೊಗೊಂಡು ಹೋಗ್ತೀರಿ.
ಸೈಕಲ್ ತೊಗೊಂಡು ಹೋಗೀನಿ ರೀ.
ಅಲ್ಲಿ ಹೋಗಿ ನೀವು ಮೊದಲು ಮುಟ್ತೀರೋ ಅವ್ರು ಮೊದಲು ಮುಟ್ತಾರೆ?
ಅವ್ರು ಮುಟ್ತಾರೆ, ನಾನು ಮುಂದೆ ಹೋಗಿರ್ತೀನಿ ರೀ. ಒಟ್ಟು ಅವ್ರಕ್ಕಿಂತ ನನ್ಕಿಂತ ಮೊದಲು ಅವ್ರು ಹಿಂಗೆ ಪಡಸಲಗಿ ಮೇಲೆ ಹೋದ್ರಿ, ನಾ ಹಿಂಗೆ ಇಲ್ಲೇ ನಡುವೆ ಹೊಳೆಯಾಗ ದಾಟೀನಿ
ಅವ್ರಕ್ಕಿಂತ ಮೊದಲೇ ನೀವು ಟ್ರ್ಯಾಕ್ಟರ್ದವ್ರಕ್ಕಿಂತ ಮೊದಲೇ ಹೋಗಿ ಮುಟ್ಟಿರ್ತೀರಿ ಅಲ್ಲಿ. ಹಾಂ, ಒಳಗೆ ದಾಟಿ ಅವ್ರಕ್ಕಿಂತ ಮೊದಲೇ ನೀವು ಅಲ್ಲಿ ಹೋಗಿ ಮುಟ್ಟಿರ್ತೀರಿ.
ಮೊದಲು ಹೋದೆನು ರೀ. ಹ್ಞೂ, ಮತ್ತು ಅವ್ರ ದನಿಯರು ಅಂದ್ರೆ ಮತ್ತೆ ಟಿಕೆಟ್ ತೆಗ್ಸಿರ್ರಿ.
ಹಾಂ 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 ಹಾಂ. ಹ್ಞೂ ಹ್ಞೂ ಹ್ಞೂ. ನೀವು ಅಂದಾಜು ಯಾವ್ಯಾವ ರಾಜ್ಯಗಳಲ್ಲಿ ಸೈಕಲ್ ಇದು ಸೈಕ್ಲಿಂಗ್ ಹೋಗಿ ಬಂದಿರಪ್ಪ?
ನಮ್ಮ ಫಸ್ಟ್ ಚಂಡೀಗಢ ರೀ, ಚಂಡೀಗಢದಿಂದ ಬೆಕೆನಾರ್ ರೀ, ಬೆಕೆನಾರ್ದಿಂದ ಮದ್ರಾಸ್, ಮದ್ರಾಸ್ ಕಲ್ಕತ್ತಾ ಅದ ರೀ.
ಹಾಂ. ಹ್ಞೂ ಹ್ಞೂ ಹ್ಞೂ.
ಎಲ್ಲ ಕಡೆ ಅಡ್ಡಾಡಿ ಅಡ್ಡಾಡಿ ಕಲ್ಕತ್ತಾಗ ನಂಬರ್ ಐತಿಲ್ಲ ರೀ. ಮತ್ತು ಮದ್ರಾಸ್ ಮೂರನೇ ನಂಬರ್ ಐತೆ ರೀ. ಇನ್ನೊಂದು ಇನ್ನೊಂದು ಯಾವುದೋ ಒಂದು ಊರು ಐತೆ ರೀ, ನೆನಪಿಲ್ಲ ನನಗೆ. ಅಲ್ಲಿ ಅಲ್ಲಿ ಒಂದು ನಂಬರ್ ಐತೆ ರೀ.
ಡೆಲ್ಲಿ ಎಲ್ಲ ಕಡೆ ಅಡ್ಡಾಡೀರಿ, ಎಲ್ಲ ರಾಜ್ಯಗಳು ಡೆಲ್ಲಿ.
ಅಡ್ಡಾ ಅಡ್ಡಾಡ್ದೆಲ್ಲ ಅಡ್ಡಾಡೀನಿ ರೀ. ಬ ಇದು ಐತೆ ನೋಡಿರಿ, ಕೆಬ್ಬಣ ಬಡಿತಾರೆ ನೋಡಿರಿ ಕೆಬ್ಬಣ.
ಹ್ಞೂ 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 ಹ್ಞೂ.
ಆ ಕೆಬ್ಬಣ ಬಡ ಊರಿಗೆ ಹೋದೆನು ರೀ. ಯಾವ್ದು ದೊಡ್ಡ ಊರು ಐತೆ ನೋಡಿರಿ ಅದು.
ಅಲ್ಲ, ಈಗ ನೀವು ಇದಕ್ಕೂ ಕಾಶ್ಮೀರಕ್ಕೂ ಹೋಗಿದ್ದೀರಕ್ಕ ಅಂತ?
ಕಾಶ್ಮೀರಕ್ಕೆ ಅಡ್ಡಾಡೀನಿ. ಕಾಶ್ಮೀರದಾಗ ಅಂದ್ರೆ ಯಾಕಂದ್ರೆ ರೀ, ಅಲ್ಲಿ ಖಾಲಿ ಆಗೋದಣ್ಣ ಹಂಗೆ ಸೈಕಲ್ ತೊಗೊಂಡು ಹೋಗಿಬಿಡವ್ರಿ.
ಹಾಂ.
ಕಾಶ್ಮೀರ ಅದು ಬಂಗಾರದ ಇದು ಐತಲ್ಲ ರೀ ಕಿರೀಟ, ಈ ಸೀಕ್ರದ ಸರ್ ಅಮೃತ್ಸರ್.
ಹ್ಞೂ ಹ್ಞೂ ಹ್ಞೂ. ಇದು ಅಮೃತ್ಸರ್.
ಇಲ್ಲಿಂದ ದಿಲ್ಲಿಯಿಂದ ಬಿಟ್ನಾರ ಅಲ್ಲಿಗೆ ಹೋಗೋ ಊಟಕ್ಕೆ ರೀ. ಎಲ್ಲಿ ಹೋಗಿದ್ದೆವು ಊಟಕ್ಕೆ ಹೋಗಿದ್ನಲ್ರಿ, ಅಮೃತ್ಸರ್ಗೆ ಹೋಗಿದ್ನು, ಊಟ ಮಾಡಿ ಬಂದ್ನಲ್ರಿ ಅಲ್ಲಿ.
ಹಾಂ ಹಾಂ
ದಿಲ್ಲಿ ಬರೋ ದಿಲ್ಲಿ ಬಂತು ಮತ್ತೆ ಮುಂಜಾನೆ ಎದ್ದು ಅಮೃತ್ಸರ್ಗೆ ಹೋಗೋ ಊಟ ವಾಸನೆ ಹತ್ತಿತ್ತು ರೀ ಅಲ್ಲಿ.
ಹಾಂ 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 ಹಾಂ.
ಊಟ ತಿಂದು ಮತ್ತೆ ಬರೋ.
ನೀವು ಸಾಕಷ್ಟು ನಿಮ್ಮ ಪ್ರಶಸ್ತಿಗಳು, ಕಪ್ಗಳು ಬಂದಿರಬೇಕು.
ಕಪ್ ಬಂದಿದ್ದು ರೀ ಎಲ್ಲ ಅಂದಾಜು ಎಲ್ಲ ಎಲ್ಲ ಜಿಲ್ಲಾದಾಗ ಕೊಟ್ಟಿದ್ರು ರೀ.
ಎಷ್ಟು ಬಂದ್ರೆ ಅಂದಾಜು ಎಷ್ಟು ಕಪ್ಗಳಿದ್ದು ನಿಮ್ಮ? ಹಾಂ
ಚಂಡೀಗಢದಾಗ ಒಂದು ಇಟ್ಟ ಮೆಡ್ಲ್ ಇಟ್ಟ ಮೆಡ್ಲ್ ಕೊಟ್ಟಿದ್ರು ರೀ.
ಹಾಂ ಹಾಂ ಹಾಂ.
ಮೆಡ್ಲ ಅಲ್ಲಿಂದ ಚ ಎಲ್ಲ ಕಡೆ ಮೆಡ್ಲನ್ನು ಕೊಟ್ರಿ.
ಹ್ಞೂ
ನನಗೆ ರೊಕ್ಕ ಕೊಡಿರಿ ರೊಕ್ಕ ಕೊಡಿರಿ ಅಣ್ಣ, ರೊಕ್ಕ ಕೊಡ್ತಿದ್ದೇ ಇಲ್ಲ ರೀ ಅವ್ರು.
ಹ್ಞೂ
ಅದ್ರ ಮಿಡ್ಲ್ ಕೊಡೋರು, ಗಾಡಿ ಚಾರ್ಜ್ ಕೊಡೋರು, ಅದನ್ನ ತೊಗೊಂಬ್ರವ್ರು.
ಹ್ಞೂ.
ಹ್ಞೂ ಅವೆಲ್ಲ ಕಪ್ಗಳು ಎಲ್ಲಿ ಅದಾವ್ರಿ? ಏನು ಅದು ಕಪ್?
ಕಪ್ ಅದ ಅದೆಲ್ಲ ನಮ್ಮವ್ವ ಏನು ಮಾಡಿ ಸಕ್ಕ ಚೀಲ ತುಂಬಿಟ್ಟಿದ್ದೀನಿ. ನಾವು ಚಾಟ್ ಇದ್ದಿದ್ದಿಲ್ಲ ಏನಿಲ್ಲ, ಬರೀ ಎರಡು ಪತ್ರಾಸ್ದಾಗಿದ್ದೆವು.
ಹಾಂ, ಅವಾಗ ಬಡತನ.
ಪತ್ರಾಸ್ದಾಗ ಬಡತನ ಸಿಕ್ತು ರೀ.
ಹ್ಞೂ ಊಟದ
ಹಿಂಗೆ ಹೋಗಿ ಅವನು ಸಕ್ರೆ ಹಾಕ್ಬಿಟ್ಲು ನಮ್ಮವ್ವ, ಸಕ್ರೆ ಹಾಕ್ಬಿಟ್ಲು.
ಎಲ್ಲ ಸಕ್ರೆಗೆ ತೂಕಕ್ಕಾಕಿ ಸಕ್ರೆ ಅಕ್ಕಿ ತೊಗೊಂಡಿದ್ದು.
ಹ್ಞೂ ಸಕ್ರೆ ಹಾಕ್ಬಿಟ್ಲು. ಹ್ಞೂ ಊಟದ್ದಾದರೆ ವ್ಯವಸ್ಥೆ ಮಾಡ್ಕೊಂಡು ಹಂಗೆ ಇರಲಿ ಇರಲಿ ಊರ್ಕೊಂಡು ಬಡತನ.
ಸೊ ಅದ್ರ ಮೇಲೆ ನೀವು ಊಟದ ಇದು ಮಾಡಿದ್ ಆ ಬಡತನದ ಇದಕ್ಕೆ ಅವನ್ನ ಕೊಡೋದಾಯಿತು.
ಹ್ಞೂ ಕೊಟ್ಬಿಟ್ಟು. ಹ್ಞೂ
ಈಗ ನೀವು ತರಬೇತಿ ಬಾಗಲಕೋಟೆ ಇದ್ರಾಗ ತರಬೇತಿ ಇದು ಹಾಸ್ಟೆಲ್ಗೆ ಬಾಗ್ ತರಬೇತಿದಾರರಾಗಿ ಸೇವೆ ಸಲ್ಲಿಸ್ತೀರಿ.
ಹ್ಞೂ ಅಲ್ಲಿ ಹತ್ತು ವರ್ಷ ಹತ್ತು ವರ್ಷ ಮಾಡೀನಿ ರೀ.
ಎಷ್ಟು ವರ್ಷ ಸೇವೆ ಸಲ್ಲಿಸ್ತೀರಿ? ಫಸ್ಟ್ ಅಲ್ಲೇ ಸೇರ್ತೀರಿ? ಫಸ್ಟ್ ಬಾಗಲಕೋಟೆ,
ಬಾಗಲಕೋಟೆ ಇಲ್ರಿ, ಫಸ್ಟ್ ಬಿಜಾಪುರ.
ಬಿಜಾಪುರ.
ಹಾಂ, ಅವರ ನಮ್ಮ ಊರನ್ನ ಮಂದಿ ಏನು ಮಾಡಿದರು, ಹಂಗೆ ಅಡ್ಡಾಡ್ತಿಪ್ಪ ಅಡ್ಡಾಡಬೇಡ, ನೀನು ನೌಕರಿ ಕೊಡ್ತೀವಿ ಬಾ ಅಂದರು. ನಾನು ನೌಕರಿನೂ ವಾಲ್ರಿ ವಾಲ್ರಿ ಅನ್ನಿ.
ಎಷ್ಟನೇ ಇಶ್ವಾಗ್ರಿ ಕಕ್ಕರ ಇದು ಅಂದಾಜು?
ಅದು ನನಗೆ ವಿಷಯ ಗೊತ್ತಿಲ್ಲ.
ಹ್ಞೂ ಹ್ಞೂ
ಹ್ಞೂ ಅದು ನೌಕರಿ ಕೊಡ್ಸೇರಿ ಹುಡುಗರು ಕ ಕಲ್ಸಕ್ಕೆ ಬಿಜಾಪುರಕ್ಕೆ ಹಾಕಿದ್ರು. ಬಿಜಾಪುರದಾಗ ಒಂದು ಹತ್ತು ವರ್ಷ ಮಾಡಿದ್ದೀನಿ. ಹತ್ತು ವರ್ಷ ಮಾಡಿ ಮತ್ತೆ ಬಾಗಲಕೋಟೆಗೆ ಹಾಕಿದ್ರು, ಅಲ್ಲಿ ಕಲ್ಸೀನಿ. ಬಾಗಲಕೋಟೆಗೆ ಭಾಳ ಹುಡುಗರು ಇದ್ದು ಅಲ್ಲಿ ಕಲ್ಸೀನಿ. ಅಲ್ಲೆಲ್ಲ ಕಲ್ಸಿದ್ವು, ಎಲ್ಲ ನೌಕರಿಗೆ ಹೋದ ಹುಡುಗರು.
ಅಂದಾಜು ಎಷ್ಟು ಜನ ವಿದ್ಯಾರ್ಥಿಗಳು ನಿಮ್ಮ ಕೈಯಾಗ ಕಲಿತು ಕ್ರೀಡಾ ಐವತ್ತು ಅರವತ್ತು ಮಂದಿ ನಿಮ್ಮ ಕೈಯಲ್ಲೇ ಕ್ರೀಡಾ ಸೈಕ್ಲಿಂಗ್ ಕಲಿತು ಅದ್ರ ಮೇಲೇ ಕ್ರೀಡಾಕೂಟದಾಗೆ ನೌಕರಿಗಳದ.
ಐವತ್ತು ಅರವತ್ತು ಮಂದಿ ಮ್ಯಾಲೆ ಹೋಗ್ತಾರೆ ನೋಡಿರಿ. ಹ್ಞೂ ಕೇಡ ಸೈಕಲ್. ಹ್ಞೂ ಅದಾರ ನೌಕರಿ ಹೋಗ್ಯಾರ.
ಈಗ ಎಲ್ಲೆಲ್ಲಿ ನೌಕರಿ ಸೇರ್ಕೊಂಡ್ರಿ ಯಾರ್ಯಾರು?
ಈಗ ಎಲ್ಲಿ ಅಂದ್ರೆ ಈಗ ನಮ್ಮ ಈಗ ಪೊಲೀಸರಂತೂ ಬಿಜಾಪುರಕ್ಕೆ ಅದಾರ ಇಬ್ಬರು.
ಹ್ಞೂ
ಉಳ್ಕಾದ ಮಂದಿ ಪಿ ಎಸ್ ಐ ಈ ಕಡೆ ಗುಲ್ಬರ್ಗಕ್ಕೆ ಅದಾರ ರೀ.
ಹ್ಞೂ
ಒಬ್ಬಾಕಿ ಈಗ ಬಬಲೇಶ್ವರ ಅದಾಳ ರೀ.
ಹ್ಞೂ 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 ರೈಲ್ವೆ ಡಿಪಾರ್ಟ್ಮೆಂಟ್ದಾಗ.
ಹಿಂಗೆ ಭಾಳ ಮಂದಿ ಸೇರ್ಯಾರ ರೀ. ರೈಲ್ವೆ ರೈಲ್ವೆ ಅಲ್ರಿ ಅಲ್ರಿ ರೈಲ್ವೆದವ್ರು ಇದಕ್ಕೆ ಅದಾರ ರೀ. ಬಿಜಾಪುರ ಇದಕ್ಕೆ ರೈಲ್ವೆದಾಗ ಒಂದು ಇಪ್ಪತ್ತು ಮಂದಿ ಇದಾರೆ ಅವರು.
ಹಾಂ ಹಾಂ ಈ ರೈಲ್ವೆದಾಗ.
ಹೈದ್ರಾಬಾದ್ದಾಗ ನಾಲ್ಕು ಮಂದಿ ಇದಾರೆ, ನಾಲ್ಕು ಹುಡುಗಿಯರು.
ಹ್ಞೂ ಸೊ ಬೇರೆ ರಾಜ್ಯದಾಗೂ ಅದಾರ ಸೇವೆ ಸಲ್ಲಿಸ್ತಾರೆ ನಿಮ್ಮ ವಿದ್ಯಾರ್ಥಿಗಳು.
ಬೇರೆ ನಮ್ಮಲ್ಲಿ ಅವರು ಅಲ್ಲಿ ಹೋಗಿ ಸೇರಿ, ಇಲ್ಲಿ ಜಾಗ ಇರ್ಲಾರ್ದಕ್ಕೆ ಅಲ್ಲಿ ಸೇರಿದ್ರು ಅವ್ರು. ನಾ ಅಲ್ಲಿ ಹೋಗ್ತೀನಿ ರೀ ಅಂತ ಹೋಗ್ರಿ ಅದು.
ಹಾಂ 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 ಸೈಕ್ಲಿಂಗ್ ವಿದ್ಯಾರ್ಥಿಗಳ ಆಸಕ್ತಿ ಇರುವಂಥವ್ರಿಗೆ ಸೈಕಲ್ಗಳು ಕೂಡ ನೀವು ಕೊಡಿಸುವಂಥ ಕೆಲಸ.
ಸೈಕಲ್ ಸೈಕಲ್ ಓಡಾಗಿ ನನ್ನ ಸೈಕಲ್ ಉಳಿದ್ರು ಅವು ಸೈಕಲ ನಾನು ನನ್ನ ಕೈಲಿ ಆದಟ್ಟು ನಾನು ಕೊಟ್ಟೆನಿ ರೀ.
ಹಾಂ
ಅಲ್ಲಿಂದ ಅವ್ನು ನಮ್ಮ ದೋಸ್ತ ಒಬ್ಬ ಸಿಕ್ಕ, ನನ್ನ ಹುಡುಗನ ಸೈಕಲ್ ಓಡಿಸಿದ್ದೀನಿ ರೀ. ಅವನು ಶ್ರೀಮಂತರಿದ್ದ, ಅವನು ಕೊಡ್ಸ್ಯಾರ. ಅವನು ನಾನು ಕೊಡಿಸ್ತೀನಿ ದುಂಡಪ್ಪ, ನಾನು ಕೊಡ್ತೀನಿ ಸೈಕಲ್.
ಸೊ ಯಾರ್ಯಾರು ಆಸಕ್ತಿ ಇರ್ತಾರೋ ಅವ್ರಿಗೆ ಸೈಕಲ್ಲು ಕೊಡ್ಸಿರಿ ನೀವು.
ಸೈ ಅವನು ಕೊಡ್ಸಿದ, ನಾನು ಕೊಡ್ಸೀನಿ.
ಸೈಕಲ್ ಅವು ತುಟ್ಟಿ ಭಾಳ ಅಲ್ರಿ ಕಾಕಾರ ಅವು?
ತುಟ್ಟಿ ಅವನು ಕೊಡ್ಸಬೇಕ್ರಿ ಅವ್ರದ್ದು.
ಎಷ್ಟು ಅಂದಾಜು ಎಷ್ಟು ಕಿಮ್ಮತ್ತಿನ ಅವೆಲ್ಲ
ಈಗ ಅಂದಾಜು ಸಾದಾ ಸೈಕಲ್ ಅಂದ್ರೆ ದೀಡ್ ಲಕ್ಷ ಬೀಳ್ತಾವೆ.
ಸೈಕ್ಲಿಂಗ್ದು?
ಹ್ಞೂ ರೀ ಹ್ಞೂ ಹ್ಞೂ ರೀ.
ದೇಡ್ ಲಕ್ಷದಿಂದ ಮೂರು ನಾಲ್ಕು ಲಕ್ಷ ತನಕ ಅದಾವು.
ನಾ ನಾವು ಸಾವ್ಕಾರ ಇದ್ದ ನಿಂಗೆ ಮಾಡ್ತೀನಿ, ಕೈ ಮುಗಿತೀನಿ ನೋಡಪ್ಪ ಕೊಡಪ್ಪ ಅಣ್ಣ, ಅವ್ನು ಕೊಟ್ಟಾಕ ಒಂದು ಹತ್ತು ಹದಿನೈದು ಸೈಕಲ್ ಕೊಟ್ಟಾನ ರೀ ಹುಡುಗ ಮನುಷ್ಯ.
ಹಾಂ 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 ಹತ್ತು ಹದಿನೈದು ಸೈಕಲ್ ಹುಡುಗರಿಗೆ ನೀವು ಸೈಕಲ್ ಕೊಡ್ಸಿರಿ.
ಹ್ಞೂ ಕೊಟ್ಟಾನ ರೀ. ಮತ್ತು ಟೂ ಟೈರ್ ಕೊಡ್ಸ್ಯಾನ ರೀ.
ಹಾಂ ಹ್ಞೂ ಹ್ಞೂ ಅವ್ರ ಹೆಸರು ರೀ?
ಈಗ ಅದಾನ ಇಲ್ಲೇ ಜಮ್ಕಂಡ್ಯಾಗ ಅವನು ಡಿಜೋಜ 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 ಇಲ್ಲೇ ಇರ್ತಾನೆ ರೀ, ನಮ್ಮಲ್ಲಿ ಇರ್ತೀನಂತ ಬಂದ.
ಹಾಂ, ಡಿಸೋಜಾ ಅಂತ. ಹ್ಞೂ ಹ್ಞೂ ಹ್ಞೂ
ನಮ್ಮ ಅವಸ್ಥೆ ಎಲ್ಲ ಅಲ್ಲಿ ಜಮ್ಕಂಡಿಗೆ ಹೋಗಿ ಅಲ್ಲಿ ರೊಟ್ಟಿ ಇಟ್ಟಿನಿ ರೀ.
ಹ್ಞೂ
ಎರಡು ವರ್ಷಕ್ಕೊಮ್ಮೆ ಹೋಗಿ ಬರ್ತೀನಿ ರೀ ಅವ್ನ ಕಡೆ.
ಹ್ಞೂ ರೀ,
ಹೋಗಿ ರೊಟ್ಟಿ ಪಟ್ಟಿ ಕೊಟ್ಟು ಬರ್ತೀನಿ, ಮತ್ತೆ ಹೊಳ್ಳಿ ಬರ್ತೀನಿ.
ಅವ್ರು ಭೇಟಿಯಾಗಿ ಬರ್ತೀರಿ.
ಹ್ಞೂ ಯಾರ ಗಂಟು ಬಾಳಣ್ಣ ಹುಡುಗರು ಬಡ ಹುಡುಗರು ಬರ್ತಾವಲ್ಲ ರೀ, ಹಿಂಗೆ ಮಾಡಿರಿ ಅಣ್ಣ ಹೋಗಿ ಹೇಳ್ತೀನಿ, ಅಣ್ಣ ಪಾಪ ಬಡವ್ರು ಏನಾರ ಮಾಡಪ್ಪ ಅಣ್ಣ. ಆಯ್ತು ನೀ ಹೇಳಿದ್ರೆ ಮಾಡ್ತೀನಪ್ಪ, ಉಳ್ಕಾದ್ರೆ ಬೇಡ ಅಂತಂದ.
ಈಗ ನೀವು ಜೂ
ಮೊದಲು ನಮ್ಮವ್ವ ಜೋಳ ಮಾರಿ ಉಟ್ಕಿದ್ದಿಲ್ಲ ರೀ. ನಾನು ತೆನೆ ಮುರ್ಕೊಂತಿದ್ದೀನಿ ರೀ, ಗೋಧಿ ಬಡ್ಕೊಂತಿದ್ದೀನಿ. ರೊ ಏನೂ ಇದ್ದಿದ್ದಿಲ್ಲ ನಮ್ಮ ಕೈ ರೊಕ್ಕ ಹಂಗಿತ್ತು ರೀ. ಅವಾಗ ಎಮ್ಮೆ ಒಂದು ಎರಡು ಇದ್ದು, ಮಜ್ಜಿಗೆ ಉಣ್ತಿದ್ದೇವೆ ರೀ, ಹಾಲು ಉಣ್ತಿದ್ದೆವು.
ಬಡತನನೇ ನಿಮಗೆ ಕಾಡ್ತಿತ್ತು.
ಬಡತನ ಬಡತನ ಸಿಕ್ತಿರಿ.
ಸೊ ಅಂತ ಇದ್ರಾಗ ನೀವು ಇಷ್ಟೆಲ್ಲ ಸಾಧನೆಗಳು ಮಾಡ್ಕೊಂಡ್ ಬಂದಿರಿ.
ಹಾಂ, ಇಷ್ಟೆಲ್ಲ ಸಾಧನೆ ಮಾಡೇನಿ ರೀ.
ಬಟ್ ನಿಮ್ಗೆ ಸವಲತ್ತುಗಳು, ಸಹಕಾರ, ಸಹಾಯ ಏನಾರು ಸರ್ಕಾರದಿಂದ ಬಂದಿರುವಂಥದ್ದು?
ಸರ್ಕಾರದಿಂದ ಏನೂ ಸಹಾಯ ಇಲ್ಲ ರೀ, ಇಲ್ಲಿ ಏನೂ ಇಲ್ಲ ರೀ, ಏನೂ ಇಲ್ಲ ರೀ,
ಪಿಂಚಣಿ ಪಿಂಚಣಿಗಳು ಏನೂ ಬಂದಿಲ್ಲ. ಹೌದಪ್ಪ, ಬಿರುದು ಪ್ರಶಸ್ತಿಗಳು ಏನಾರ ನಿಮ್ಮ ಇದಕ್ಕೆ ತರಬೇತಿ ಇದಕ್ಕೆ ಏನಾರ ಯಾರು ಕೊಟ್ಟಾರ ಸರ್ಕಾರ? ಗುರುತಿಸಿ ಯಾರು ಕೊಟ್ರ?
ಏನೂ ಕೊಟ್ಟಿಲ್ಲ ರೀ, ಏನೂ ಕೊಟ್ಟಿಲ್ಲ.
ಯಾವ ಗುರುತಿಸಿ ಅಂತ?
ಅವರ ಮೈಸೂರು ಇದ್ರವ್ರು ಒಂದು ಜಿ ಎಮ್ ಸಾಹೇಬರು ಕೊಟ್ಟು ಹೋಗ್ಯಾರ ನೋಡಿರಿ.
ಹಾಂ, ಈಗ ತಮ್ಮದು ಒಂದು ಗುರಿ ಉದ್ದೇಶ ಮೊದಲಿಂದ ಒಂದು ಆಸೆ ಇತ್ತು, ಏನು ಕೋಲಾರ ಪಟ್ಟಣದಾಗ ಒಂದು ವ್ಯಾಯಾಮ ಶಾಲೆ ಮಾಡಬೇಕು ಅನ್ನುವಂಥದ್ದು.
ಹ್ಞೂ,
ಯಾಕೆ ವ್ಯಾಯಾಮ ಶಾಲೆ ಮಾಡ್ಬೇಕಂತ ಆಸಕ್ತಿ ನಿಮ್ಗೆ?
ವ್ಯಾಯಾಮ ಶಾಲೆ ಹುಡುಗರು ಕಲಿತಾವ್ರಿ, ಹುಡುಗರು ಇಲ್ಲಿ ಬರ್ತಾವು, ವ್ಯಾಯಾಮ ಶಾಲೆ ನಾವು ನೋಡ್ತೀನಿ ರೀ.
ಹ್ಞೂ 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 ತರಬೇತಿ ಕೊಡ್ತೀರಿ ಸೈಕ್ಲಿಂಗ್?
ಅದಕ್ಕೆ ಕೊಡಿರಿ, ತರಗತಿ ಕೊಡ್ತೀನಿ ಕೊಡಿರಿ ಅಂತ ನಾ ಹೇಳಿ ಬರೆದು ಕೊಟ್ಟೀನಿ ರೀ ಈ ಜಿ ಎಮ್ ಸಾಹೇಬ್ರಿಗೆ.
ಹ್ಞೂ ಹಾಂ, ಯಾರಿಗೆ ಬರ್ದು ಕೊಟ್ರಿ? ಜಿ ಎಮ್ ಕೋಲಾರದವರು.
ಹ್ಞೂ, ಜಾಗನೂ ಕೊಟ್ಟಾರ, ಕಟ್ಟಡ ಕಟ್ಸೀನಿ ರೀ.
ನಿಮಗೆ ಜಾಗನ ಕೊಟ್ಟರೆ ಕಟ್ಟಡನೂ ಐತೆ, ಬ್ಯಾಂಕ್ ಈಗ ಇದಕ್ಕೆ ಸಾಮಾನುಗಳು, ಜಿಮ್ ಸಾಮಾನುಗಳು ಎಲ್ಲ.
ಇನ್ನು ಇದು ಸಾಲ ತೆಗಿಸಿ ಕೊಟ್ಟೋರ್ಬೇಕಾಗೈತಿ.
ಹ್ಞೂ ಇನ್ನೂ ಸಾಲ ಮಂಜೂರು ಆಗಿಲ್ಲ.
ಇಲ್ಲ, ಏನಾಗಿಲ್ಲ.
ಓಕೆ, ನಿಮ್ಗೆ ಈಗ ಅದು ಯಾಕೆ ಅದನ್ನೇ ಮಾಡ್ಬೇಕು ಅನ್ನುವಂಥದ್ದು ಅಂದ್ರೆ ಜಿಮ್ ಶಾಲೆ ನಿಮ್ದು ಅದು ಕೊನೆ ಆಸೆ ಹೆಂಗೆ ಅದು ನಿಮ್ಮ?
ಅದು ಕೊನೆ ಅಂದ ಗೌರ್ಮೆಂಟ್ ಜಾಗದಾಗ ಕೊಟ್ಟಾರಿ, ಜಾಗ ಜಾಗ ಕೊಟ್ಟಾರಿ.
ಹಾಂ ಹ್ಞೂ
ಅದು ಗೌರ್ಮೆಂಟ್ ಜಾಗದಾಗ ಯಾಕೆ ಕಟ್ಸಿ ಹತ್ತಿವ್ರು ಸಿ ಒ ಡಿ ಅವರು.
ಹ್ಞೂ ಹ್ಞೂ ಅದು ನಿಮಗೆ ಪರ್ಮಿಷನ್ ಲೆಟ್ರ್ ಅವಾಗೇ ತೊ ಬೆಲೆ ಬೆಲೆ ಆಧಾರದ ಕೊಟ್ಟು ನೀವು ತೊಗೊಂಡಿರ ಆಲ್ರೆಡಿ.
ಲೆಟ್ರ್ ಐತಲ್ಲ ಕೊಟ್ಟಾರ, ತೊಗೊಂಡೇನಿ ರೀ.
ಹಾಂ, ಇದು ಅದು ನಿಮ್ಮ ಜೀವನದ ಆಸೆ.
ಹಾಂ ಸರಿ, ಹುಡುಗರು ಬರಲಿ ಕಲೀಲಿ ಅಂತೇಳಿ ಐತಿ.
ಹಾಂ, ಸೊ ಅದು ನಿಮ್ಮ ಕೊನೆ ಆಸೆ.
ಹ್ಞೂ ರೀ.
ನೋಡಿದ್ರಲ್ಲ ವೀಕ್ಷಕರೇ, ಇವಿಷ್ಟು ನಮ್ಮ ಹೆಮ್ಮೆಯ ಹಿರಿಯ ಸೈಕ್ಲಿಸ್ಟ್ ಪಟು ದುಂಡಪ್ಪ ಅಥಣಿಯವರ ಮನದಾಳದ ಮಾತುಗಳು. ಸೊ ಈಗ ಅವರು ಕಲ್ತಿರುವಂಥದ್ದು ಕೇವಲ ನಾಲ್ಕನೇ ತರಗತಿ, ಅದು ಕೂಡ ಶಾಲೆಗೆ ಬಡತನದ ಪರಿಸ್ಥಿತಿ, ಆರ್ಥಿಕ ಸಂಕಷ್ಟದ ಹಿನ್ನೆಲೆಯಲ್ಲಿ ಅವರು ಶಾಲೆಗೂ ಕೂಡ ಶಿಕ್ಷಣದಿಂದ ವಂಚಿತರಾಗ್ತಾರೆ. ಆದರೂ ಸಹಿತ ಛಲ ಬಿಡದೆ ತಮ್ಮ ಕಷ್ಟಗಳ ಮಧ್ಯೆಯೂ ಅಡೆತಡೆಗಳ ಮಧ್ಯೆಯೂ ಇಷ್ಟೆಲ್ಲ ಸಾಧನೆಗಳ ಮಾಡಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೋಗಿ ಕೆಲವೊಂದು ಒಂದು ವಿಮಾನದ ಒಂದು ಭಯದಿಂದ ಅಂತಾರಾಷ್ಟ್ರೀಯ ಒಂದು ಸಾಧನೆ ಮಾಡುವಂಥ ಒಂದು ಅವಕಾಶನ ವಂಚಿತರಾಗ್ತಾರೆ. ಸೊ ಅದ್ರ ಜೊತೆಗೆ ಅವರು ಈಗ ಇಷ್ಟೆಲ್ಲ ಅನುಭವ ಮಾಡೋದು, ಈಗಲೂ ಸಹಿತ ಎಪ್ಪತ್ತೆಂಟು ವಯಸ್ಸಾದರೂ ಸಹಿತ ಈಗಲೂ ಸೈಕಲಲ್ಲೇ ಓಡಾಡ್ತಾರೆ. ಯುವಕರು ನಾಚಿಸುವಂತೆ ಸೈಕಲ್ನಲ್ಲಿ ಇನ್ನೂ ಕೂಡ ಅವರನ್ನು ಮೀರಿಸುವಂಥ ಸೈಕ್ಲಿಂಗ್ ಅವರು ತುಳಿತಾರೆ. ಇಷ್ಟೆಲ್ಲ ಅವ್ರ ಜೀವನದಲ್ಲಿ ಆಗಿರುವಂಥದ್ದು. ಅವರ ಜೀವನದ ಕೊನೆಯ ಆಸೆ ಕೋಲಾರ ಪಟ್ಟಣದಲ್ಲಿ ಒಂದು ಸುಸಜ್ಜಿತವಾದಂಥ ಒಂದು ವ್ಯಾಯಾಮ ಶಾಲೆಯನ್ನು ನಿರ್ಮಿಸಿ ಇನ್ನಷ್ಟು ಕ್ರೀಡಾ ಪ್ರತಿಭೆಗಳನ್ನು ಹುಟ್ಟುಹಾಕಿ ಆ ಕ್ರೀಡಾ ಪ್ರತಿಭೆಗಳ ಪ್ರೋತ್ಸಾಹ ನೀಡುವಂಥದ್ದೊಂದು ಕೊನೆಯ ಆಸೆ ಅವ್ರದ್ದಾಗಿದೆ. ಸೊ ಇವರು ಇಂದು ನಮ್ಮ ಒಂದು ಲೋಕವಾಣಿ ನ್ಯೂಸ್ನ ಸಾಧನೆ ಪ್ರೇರಣೆ ಅಂತ ಒಂದು ಸರಣಿ ಏನಿದೆ, ಆ ಸರಣಿಯ ಮುನ್ನುಡಿ ಅನ್ನುವಂಥ ಒಂದು ಪ್ರಥಮ ಸಾಧಕರನ್ನು ನಾವು ಪರಿಚಯ ಮಾಡಿಸಿದ್ವಿ. ಇವರು ಸಾಕಷ್ಟು ತಮ್ಮ ಸಾಧನೆಗಳ ಜೊತೆಗೆ ಸಾಕಷ್ಟು ಜನ ಕ್ರೀಡಾ ಪ್ರತಿಭೆಗಳಿಗೂ ಪ್ರೇರಣೆ ಆಗಿರುವಂಥವ್ರು. ಮತ್ತೊಮ್ಮೆ ಮುಂದಿನ ಒಂದು ಸಂಚಿಕೆಯಲ್ಲಿ ಮತ್ತೊಬ್ಬ ಸಾಧಕರನ್ನು ಅಪ್ರತಿಮ ಪ್ರೇರಣೆ ಆದಂಥವನ್ನ ನಾವು ನೋಡೋಣ. ಅಲ್ಲಿವರೆಗೂ ಧನ್ಯವಾದಗಳು.